ನಮಸ್ಕಾರ ವೀಕ್ಷಕರೇ, HoLi news ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಗೆಳೆಯ ಇಟ್ಗೆ ಹೇಮಂತ್. ಈಶ್ವರಪ್ಪನವರ ಈ ಬೃಹತ್ ಬಂಡಾಯಕ್ಕೆ ಕಾರಣ ಏನು? ಕೊನೆಗೂ ಈಶ್ವರಪ್ಪ ಪಕ್ಷೇತರ ಅಭ್ಯರ್ಥಿಯಾಗಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಕಣಕ್ಕಿಳಿತಾರ? ಈಶ್ವರಪ್ಪ ಕಣಕ್ಕಿಳಿದಿದ್ದೇ ಆದರೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಚುನಾವಣೆಯ ಫಲಿತಾಂಶ ಏನಾಗಿರುತ್ತೆ ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ HoLi news ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾವು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾವೇರಿ ಲೋಕಸಭಾ ಕ್ಷೇತ್ರದ ಚುನಾವಣೆಗೆ ಬಿಜೆಪಿಯ ಟಿಕೆಟ್ ಅನ್ನು ಬಯಸಿ ಈಶ್ವರಪ್ಪನವರ ಪುತ್ರ ಕೆ ಇ ಕಾಂತೇಶ್ ಅವರು ಬಿಜೆಪಿಯ ರಾಷ್ಟ್ರೀಯ ನಾಯಕರು ಹಾಗೂ ರಾಜ್ಯ ನಾಯಕರಿಗೆ ತಮ್ಮ ಒಂದು ಬಯಕೆಯನ್ನ ತಿಳಿಸಿದರು. ಬಹುತೇಕ ಬಿಜೆಪಿಯ ರಾಜ್ಯ ನಾಯಕರು ಕೂಡ ಈಶ್ವರಪ್ಪನವರ ಪುತ್ರನಿಗೆ ಈ ಬಾರಿ ಹಾವೇರಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ಅನ್ನ ಕೊಡಬೇಕು ಅಂತಕ್ಕಂಥ ಒಂದು ಮನವಿಯನ್ನ ರಾಷ್ಟ್ರೀಯ ಬಿಜೆಪಿ ನಾಯಕರಿಗೆ ಮಾಡಿದರು. ಆದರೆ ರಾಷ್ಟ್ರೀಯ ಬಿಜೆಪಿ ನಾಯಕರು ಹಾವೇರಿ ಲೋಕಸಭಾ ಕ್ಷೇತ್ರದ ಕುರಿತು ಬೇರೆದೇ ಆದಂತಹ ಲೆಕ್ಕಾಚಾರವನ್ನು ಹಾಕೊಂಡು ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ basavarajbommai ಅವರಿಗೆ ಟಿಕೆಟ್ ಅನ್ನ ಹಾವೇರಿ ಲೋಕಸಭಾ ಕ್ಷೇತ್ರಕ್ಕೆ ಘೋಷಣೆಯನ್ನ ಮಾಡಿದರು. ಅದಾದ ನಂತರ ಯಡಿಯೂರಪ್ಪ ಮತ್ತು ಅವರ ಪುತ್ರ byvijayendra ಅವರ ವಿರುದ್ಧ ಈಶ್ವರಪ್ಪನವರು ತಿರುಗಿ ಬಿದ್ದಿದ್ದನ್ನ ನಾವೆಲ್ಲ ನೋಡಿದೀವಿ. ಒಂದು ಹಂತದಲ್ಲಿ ಚುಕ್ ಟಿಕೆಟ್ ಘೋಷಣೆಗೂ ಮುಂಚೆನೆ ನನ್ನ ಮಗನಿಗೇನಾದರೂ ಹಾವೇರಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ಅನ್ನ ಬಿಜೆಪಿ ಕೊಡದೆ ಹೋದ್ರೆ ನಾನು ಶಿವಮೊಗ್ಗದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತೀನಿ, ಅದೇ ರೀತಿ ನನ್ನ ಮಗ ಕೆ ಇ ಕಾಂತೇಶ್ ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ ಬಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತೀವಿ ಅಂತಕ್ಕಂಥ ಘೋಷಣೆಯನ್ನ ಈಶ್ವರಪ್ಪನವರು ಮೊದಲೇ ಮಾಡಿದ್ರು. ಆದರೆ ಈಶ್ವರಪ್ಪನವರ ಯಾವುದೇ ಒಂದು ಧಮಕಿಗೆ ಸೊಪ್ಪು ಕಿವಡೆ ಕಾಸಿನ ಕಿಮ್ಮತ್ತನ್ನು ಕೊಡದಂತಹ ಬಿಜೆಪಿಯ ರಾಷ್ಟ್ರೀಯ ನಾಯಕರು ಕೊನೆಗೂ ಕೂಡ ಹಾವೇರಿ ಲೋಕಸಭಾ ಕ್ಷೇತ್ರಕ್ಕೆ ಕೆ ಇ ಕಾಂತೇಶ್ ಅವರಿಗೆ ಟಿಕೆಟ್ ಅನ್ನ ನಿರಾಕರಿಸಿದರು. ಅದಾದ ನಂತರ ತಮ್ಮ ಹದಿನೈದನೇ ತಾರೀಕು ತನ್ನ ಬೆಂಬಲಿಗರ ಸಭೆಯನ್ನು ನಡೆಸಿದಂತಹ ಈಶ್ವರಪ್ಪನವರು ತಾನು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ byragavendra ಅವರ ವಿರುದ್ಧ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿತೀನಿ ಅಂತಕ್ಕಂಥ ಘೋಷಣೆಯನ್ನ ಮಾಡಿದರು. ಈ ಘೋಷಣೆಯ ನಂತರ ಬಿಜೆಪಿ ಅನೇಕ ನಾಯಕರು ಈಶ್ವರಪ್ಪನವರನ್ನ ಸಂಪರ್ಕ ಮಾಡಿದ್ರು, ಫೋನ್ ಮೂಲಕ ಮಾತಾಡಿದ್ರು, ಅವ್ರ ಮನೆಗೆ ನೇರವಾಗಿ ಹೋಗಿ ಮಾತಾಡಿದ್ರು. ಆದರೂ ಕೂಡ ಈ ಯಾವುದೇ ಒಂದು ಸಂಧಾನಕ್ಕೂ ಕೂಡ ಈಶ್ವರಪ್ಪ ಈ ಕ್ಷಣದವರೆಗೂ ಬಗ್ಗಿಲ್ಲ. ಇವತ್ತು narendramodi ಅವರ ಕಾರ್ಯಕ್ರಮಕ್ಕೂ ಕೂಡ ಈಶ್ವರಪ್ಪನವರು ಗೈರಾಜರಾಗಿದ್ದಾರೆ. ಬಹುತೇಕ ಎಲ್ಲ ನಾಯಕರು ಕೂಡ ಬಿಜೆಪಿ ನಾಯಕರು ಈಶ್ವರಪ್ಪನವರು ಇವತ್ತಿನ narendramodi ಅವರ ಕಾರ್ಯಕ್ರಮಕ್ಕೆ ಹಾಜರಾಗ್ತಾರೆ, ಆ ಮೂಲಕ ಈಶ್ವರಪ್ಪನವರ ಬಂಡಾಯ ಶಮನವಾಗುತ್ತೆ ಅಂತಕ್ಕಂಥ ಒಂದು ಮಾತುಗಳನ್ನ ಹೇಳ್ತಾ ಬರ್ತಿದ್ರು. ಈಶ್ವರಪ್ಪನವರು ತೀರಾ ಹಠಕ್ಕೆ ಬಿದ್ದವರಂತೆ ವರ್ತನೆಯನ್ನ ಮಾಡ್ತಾ ಇದ್ದಾರೆ. ನಾನು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆ ಸ್ಪರ್ಧೆ ಮಾಡೇ ಮಾಡ್ತೀನಿ ಅಂತಕ್ಕಂಥ ಒಂದು ಮಾತನ್ನ ಈಗಾಗಲೇ ಹೇಳ್ತಾ ಇದ್ದಾರೆ. ಈ ಕ್ಷೇತ್ರದಾದ್ಯಂತ ಈಗಾಗಲೇ ಪ್ರವಾಸವನ್ನು ಕೂಡ ಕೈಗೊಂಡಿದ್ದಾರೆ. ಹಾಗಾದ್ರೆ ಸ್ನೇಹಿತರೆ, ಈಶ್ವರಪ್ಪನವರ ಒಂದೇ ಒಂದು ಆಪಾದನೆ ಏನಂದ್ರೆ ಬಿಜೆಪಿ ಅಪ್ಪ ಮಕ್ಕಳ ಕೈಯಲ್ಲಿ ಸಿಲುಕಿ ನಲಿದು ಹೋಗ್ತಾ ಇದೆ, ಆ ಕಾರಣಕ್ಕೆ ಪಕ್ಷವನ್ನ ಅಪ್ಪ ಮಕ್ಕಳಿಂದ ಮುಕ್ತಿಯನ್ನ ಕೊಡಿಸ್ಬೇಕು ಅಂತಕ್ಕಂಥದ್ದು ಒಂದೇ ನನ್ನ ಉದ್ದೇಶ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ.
ಇದಿಷ್ಟೇ ಕಾರಣ ಈಶ್ವರಪ್ಪನವರ ಬಂಡಾಯಕ್ಕೆ ಅನ್ನೋದನ್ನ ನಾವು ನೋಡೋದಾದ್ರೆ ಖಂಡಿತವಾಗ್ಲೂ ಇಲ್ಲ. ಈಶ್ವರಪ್ಪನವರ ಬಂಡಾಯಕ್ಕೆ ಅಸಲಿ ಕಾರಣ ಕೂಡ ತನ್ನ ಸ್ವಾರ್ಥ ರಾಜಕಾರಣ. ತಾನಿನ್ನು ಗಟ್ಟಿ ಇದ್ದಾಗಲೇ ತನ್ನ ಮಗನಿಗೊಂದು ನೆಲೆಯನ್ನ ರಾಜಕೀಯವಾಗಿ ಕಂಡುಕೊಳ್ಬೇಕು, ಆ ಮೂಲಕ ತನ್ನ ಮಗನಿಗೆ ರಾಜಕೀಯ ಸ್ಥಾನಮಾನವನ್ನ ಕೊಡಿಸ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಇವತ್ತು ಈಶ್ವರಪ್ಪನವರು ಇಷ್ಟೆಲ್ಲ ನಾಟಕಗಳನ್ನ ಮಾಡ್ತಾ ಇದ್ದಾರೆ. ಒಂದು ವೇಳೆ ಹಾವೇರಿ ಲೋಕಸಭಾ ಕ್ಷೇತ್ರಕ್ಕೆ ಇವರ ಮಗನಿಗೆ ಏನಾದರೂ ಬಿಜೆಪಿ ಟಿಕೆಟ್ ಅನ್ನ ಕೊಟ್ಟಿದ್ದೆ ಆದ್ರೆ ಅವಾಗ ಈಗ ಈಶ್ವರಪ್ಪನವರು ಏನ್ ಮಾಡ್ತಾ ಇದ್ದಾರೆ ಈ ಆಪಾದನೆಗಳು, ಆ ಯಾವ ಆಪಾದನೆಗಳನ್ನು ಕೂಡ ಈಶ್ವರಪ್ಪನವರು ಮಾಡ್ತಾ ಇರಲಿಲ್ಲ. ಇದು ಅಸಲಿ ಸತ್ಯ. ಈಶ್ವರಪ್ಪ ಹಾಗೂ ಯಡಿಯೂರಪ್ಪನವರ ಸಂಬಂಧ ಇವತ್ತು ನಿನ್ನೆಯದಲ್ಲ, ಸುಮಾರು ನಲವತ್ತು ಐವತ್ತು ವರ್ಷಗಳಿಂದ ಅತ್ಯುತ್ತಮ ಗೆಳೆಯರಾಗಿರ್ತಕ್ಕಂಥ ಈಶ್ವರಪ್ಪ ಮತ್ತು ಯಡಿಯೂರಪ್ಪನವರು ಇಷ್ಟು ದಿನ ಈಶ್ವರಪ್ಪನವರು ಯಾಕೆ ಯಡಿಯೂರಪ್ಪ ಅವರ ಮೇಲೆ ಈ ತರ ಎಲ್ಲ ಆಪಾದನೆಗಳನ್ನ ಮಾಡಿರಲಿಲ್ಲ? ಯಡಿಯೂರಪ್ಪನವರ ಮಗ byvijayendra ಅವರಿಗೆ ಪಕ್ಷ ಒಂದು ಸಂಘಟನೆಯ ಜವಾಬ್ದಾರಿಯನ್ನ ಕೊಟ್ಟಿರ್ತಕ್ಕಂಥದ್ದು, ರಾಜ್ಯಾಧ್ಯಕ್ಷನನ್ನಾಗಿ ಮಾಡಿರ್ತಕ್ಕಂಥದ್ದು ಕೇವಲ ಯಡಿಯೂರಪ್ಪನವರ ಮಗ ಅನ್ನೋ ಕಾರಣಕ್ಕಲ್ಲ. byvijayendra ಅವರು ಕೈಗೊಂಡಿದ್ದಂತಹ ಸಂಘಟನೆಯ ಪ್ರಾಮುಖ್ಯತೆ, ಸಂಘಟನೆಯ ರೀತಿ ಹಾಗೂ ಕೆ ಆರ್ ಪೇಟೆ, ಶಿರಾದಂತಹ ಬಿಜೆಪಿಯ ಪಾಲಿನ ಮರಳ ಭೂಮಿ ಅನಿಸಿರ್ತಕ್ಕಂಥ ಎರಡೂ ಲೋಕಸಭಾ ವಿಧಾನಸಭೆಯ ಉಪಚುನಾವಣೆಗಳಲ್ಲಿ ಪಕ್ಷವನ್ನ ಮುನ್ನಡೆಸಿ ಅಲ್ಲಿ ಆ ತನ್ನ ಬಿಜೆಪಿ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಂಡು ಬಂದಂತಹ ರೀತಿಗೆ ಬೆರಗಾಗಿದ್ದಂತಹ ರಾಷ್ಟ್ರೀಯ ಬಿಜೆಪಿ ನಾಯಕರು ಅನಿವಾರ್ಯವಾಗಿ ವಿಜಯೇಂದ್ರ ಅವರನ್ನ ಬಿಜೆಪಿ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಆದರೆ ಈಶ್ವರಪ್ಪನವರ ಮಗನಿಗೆ ಅಷ್ಟೊಂದು ಕೆಪಾಸಿಟಿ ಇಲ್ಲ ಅಂತಾನೆ ಹೇಳ್ಬೋದು. ಒಂದು ಬಾರಿ shivamogga ಜಿಲ್ಲಾ ಪಂಚಾಯತಿಯ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ಆಯ್ಕೆಯಾಗಿದ್ದನ್ನ ಬಿಟ್ರೆ ಇನ್ನೆಲ್ಲೂ ಕೂಡ ಯಾವುದೇ ಒಂದು ಚುನಾವಣೆಗೆ ಈ ಕಾಂತೇಶ್ ಅವರು ಸ್ಪರ್ಧೆ ಮಾಡಿಲ್ಲ. ಆ ಮೂಲಕ ತನ್ನ ಅಪ್ಪನ ನೆರಳಿನಲ್ಲಿ ರಾಜಕಾರಣ ಮಾಡ್ಕೊಂತ ಬಂದಿರತಕ್ಕಂಥವ್ರು ಕಾಂತೇಶ್ ಅವರು. ಕಾಂತೇಶ್ ಅವರಿಗೆ ಹಾವೇರಿ ಲೋಕಸಭಾ ಕ್ಷೇತ್ರದ ಟಿಕೆಟ್ ಅನ್ನ ಕೊಟ್ಟಿದ್ರೆ ಬಿಜೆಪಿಯಲ್ಲಿ ಗೆಲುವು ಕಷ್ಟ ಆಗಿತ್ತು ಆಗುತ್ತೆ ಅಂತಕ್ಕಂಥ ಮಾಹಿತಿಗಳನ್ನ ಪಡೆದಿದ್ದಂತಹ ಬಿಜೆಪಿ ಹೈಕಮಾಂಡ್ ನಾಯಕರು ಆ ಕಾರಣಕ್ಕಾಗಿಯೇ ಕಾಂತೇಶ್ ಅವರಿಗೆ ಟಿಕೆಟ್ ಅನ್ನ ನಿರಾಕರಿಸಿದ್ದಾರೆ. ಬಿಜೆಪಿಯ ರಾಷ್ಟ್ರೀಯ ನಾಯಕರ ವಿರುದ್ಧ ಯಾವುದೇ ಒಂದು ಚಕಾರವನ್ನ ಎತ್ತೇ ಇರ್ತಕ್ಕಂಥ ಈಶ್ವರಪ್ಪನವರು ನೇರವಾಗಿ ವಾಗ್ದಾಳಿ ಮಾಡ್ತಿರ್ತಕ್ಕಂಥದ್ದು ಯಡಿಯೂರಪ್ಪ ಮತ್ತು ಅವರ ಪುತ್ರನ ಮೇಲೆ. ನಾನು ನರೇಂದ್ರ ಮೋದಿ ಅವರ ಪರಮ ಭಕ್ತ, ನಾನು ಪಕ್ಷನಿಷ್ಠ, ನಾನು ಮತ್ತೆ ಪಕ್ಷೇತರನಾಗಿ ಗೆದ್ರೆ ನರೇಂದ್ರ ಮೋದಿ ಅವರಿಗೆ ಸಪೋರ್ಟ್ ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳ್ತಕ್ಕಂಥ ಈಶ್ವರಪ್ಪನವರು ಈಗ ಪಕ್ಷೇತರನಾಗಿ ಸ್ಪರ್ಧೆ ಮಾಡಿದ್ದೆ ಆದ್ರೆ ಅವರು ನಡ್ತಕ್ಕ ನಡ್ಕೊಳ್ತಕ್ಕಂಥ ರೀತಿ ಏನು? ಅದು ಪಕ್ಷ ವಿರೋಧಿ ಅಲ್ವಾ? ನೇರವಾಗಿ ಈಶ್ವರಪ್ಪನವರು ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ಈಗ ಭಾಗವಹಿಸಿದಂಥದ್ದೇ ಅರ್ಥ ಆಗ್ತದೆ. ಇವರು ಗೆಲ್ಲೋದಿರ್ಲಿ ಸ್ನೇಹಿತರೆ, ಖಂಡಿತವಾಗ್ಲೂ ಈಗ ಇರ್ತಕ್ಕಂಥ ಗ್ರೌಂಡ್ ರಿಪೋರ್ಟ್ನ ಪ್ರಕಾರ ಈಶ್ವರಪ್ಪನವರು ಒಂದು ವೇಳೆ shivamogga ಲೋಕಸಭಾ ಕ್ಷೇತ್ರದ ಚುನಾವಣೆಗೆ ಪಕ್ಷೇತರನಾಗಿ ಸ್ಪರ್ಧಿಸಿದ್ದೆ ಆದ್ರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಮತಗಳನ್ನ ಪಡಿಬೋದು ಅಂತಕ್ಕಂಥ ಮಾಹಿತಿ ನಮ್ಗೆ ಈಗಾಗಲೇ ಬಂದಿದೆ.
ಯಾವಾಗೆಲ್ಲ ತನ್ನ ರಾಜಕಾರಣದ ಜೀವನದುದ್ದಕ್ಕೂ ಯಡಿಯೂರಪ್ಪನವರನ್ನ ಎದುರಾಕೊಂಡಿದ್ದಾರೆ ಈಶ್ವರಪ್ಪ, ಅವಾಗೆಲ್ಲ ಹೀನಾಯ ಸೋಲನ್ನ ಕಂಡಿದ್ದಾರೆ. ಯಡಿಯೂರಪ್ಪನವರು ಎರಡ್ ಸಾವಿರದ ಹದಿಮೂರರ ಚುನಾವಣೆಯ ವಿಧಾನಸಭಾ ಚುನಾವಣೆಯ ವೇಳೆಗೆ ಯಾವಾಗ ಕೆಜೆಪಿ ಪಕ್ಷವನ್ನ ಕಟ್ಟಿದ್ರೋ ಆ ಒಂದು ಸಂದರ್ಭದಲ್ಲಿ ಬಿಜೆಪಿಯಲ್ಲಿ ಉಳ್ಕೊಂಡಿದ್ದಂಥ ಈಶ್ವರಪ್ಪನವರು ಇದೇ ಶಿವಮೊಗ್ಗ ನಗರ ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರು, ಮೂರನೇ ಸ್ಥಾನಕ್ಕೆ ತಳ್ಳಲ್ಪಟ್ಟಿದ್ರು. ಈಶ್ವರಪ್ಪ ಯಾವುದೇ ವೈಯಕ್ತಿಕ ವರ್ಚಸ್ಸಿನಿಂದ ಇವತ್ತವರೆಗೂ ನಾಯಕರಾಗಿದ್ದಂಥವರಲ್ಲ. ಅವರು ಕೇವಲ ಹಿಂದೂ ಸಂಘಟನೆ, ಬಿಜೆಪಿ ಸಂಘಟನೆ ಹಾಗೂ ಯಡಿಯೂರಪ್ಪನವರ ಹೆಸರು ಹೇಳ್ಕೊಂಡೇ ಇವತ್ತವರೆಗೂ ರಾಜಕಾರಣವನ್ನ ಮಾಡ್ಕೊಂಡು ಬಂದಿರತಕ್ಕಂಥವ್ರು. ಇದೀಗ ನಾನೇನೋ ದೊಡ್ಡದಾಗಿ ಸಾಧಿಸ್ತೀನಿ, ಈಶ್ವರ ಯಡಿಯೂರಪ್ಪನವರ ಮಗನನ್ನ ನಾನು ಸೋಲಿಸ್ತೀನಿ ಅಂತಕ್ಕಂಥ ಭ್ರಮೆಯಲ್ಲಿ ಈಶ್ವರಪ್ಪನವರು ಇದ್ದಂತೆ ಕಂಡು ಬರ್ತಾ ಇದೆ. ಖಂಡಿತವಾಗ್ಲೂ ವೀಕ್ಷಕರೇ, ನೀವು ಯಾರಾದರೂ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಮತದಾರರಿದ್ರೆ ನಾನು ಹೇಳ್ತಕ್ಕಂಥ ಮಾತು ಸತ್ಯನೋ ಸುಳ್ಳು ದಯವಿಟ್ಟು ಕಮೆಂಟ್ ಮಾಡಿ. ವಿ why we Raghavendra ಅವರು ಸತತವಾಗಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಗೆಲ್ತಾ ಬರ್ತಾ ಇದ್ದಾರೆ. ಅವ್ರು ಗೆಲ್ಲೋದಷ್ಟೇ ಅಲ್ಲ, ಒಬ್ಬ ಸಂಸದನಾಗಿ ತನ್ನ ಕ್ಷೇತ್ರಕ್ಕೆ ಯಾವ ರೀತಿಯ ಒಂದು ನ್ಯಾಯವನ್ನ ಒದಗಿಸ್ಬೋದು ಅಷ್ಟೆಲ್ಲ ನ್ಯಾಯವನ್ನ ಒದಗಿಸಿದ್ದಾರೆ. ಅನೇಕ ವಿಶಿಷ್ಟ ಯೋಜನೆಗಳನ್ನ ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ತಂದಿದ್ದಾರೆ. ಆ ಮೂಲಕ ಶಿವಮೊಗ್ಗ ಲೋಕಸಭಾ ಕ್ಷೇತ್ರವನ್ನ ಇಡೀ ರಾಜ್ಯದಲ್ಲಿಯೇ ನಂಬರ್ ಒನ್ ಲೋಕಸಭಾ ಕ್ಷೇತ್ರವನ್ನಾಗಿ ಮಾಡಿದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ. ಈ ಕಾರಣಕ್ಕೆ ಪಕ್ಷಾತೀತವಾಗಿ ಇದೀಗ ಈ ಬಿ byvijayendra Raghavendra ಅವರಿಗೆ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಬಹುದೊಡ್ಡ ಒಂದು ಬೆಂಬಲ ವ್ಯಕ್ತವಾಗ್ತಾ ಇದೆ. ಕಾಂಗ್ರೆಸ್ ಈಗಾಗಲೇ ಯಡಿಯೂರಪ್ಪನ ಸಾರಿ ಕಾಂಗ್ರೆಸ್ ಈಗಾಗಲೇ ಬಂಗಾರಪ್ಪನವರ ಪುತ್ರಿ geetashivarajkumar ಅವರನ್ನ ಕಣ ಕೇಳಿಸಿದ್ರು ಕೂಡ, ಅವರ ಸಹೋದರನೇ ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ರು ಕೂಡ ಬಿ ಕಾಂಗ್ರೆಸ್ನ ಗೆಲುವು ಖಂಡಿತವಾಗ್ಲೂ ಅಸಾಧ್ಯ ಅಂತಕ್ಕಂಥ ಮಾತುಗಳನ್ನೇ ಬಹುತೇಕ ಮತದಾರರು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಮಾತನಾಡ್ತಾ ಇದ್ದಾರೆ. ಈಶ್ವರಪ್ಪನವರು ನಾನು ಚುನಾವಣೆಗೆ ಸ್ಪರ್ಧೆ ಮಾಡಿ ರಾಘವೇಂದ್ರ ಅವರನ್ನ ಸೋಲಿಸ್ತೀನಿ ಅಂತಕ್ಕಂಥ ಮನೋಭಾವನೆಯನ್ನು ಇಟ್ಕೊಂಡು ಈಗ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅದು ಖಂಡಿತವಾಗ್ಲೂ ಸಾಧ್ಯವಿಲ್ಲ ಅಂತಕ್ಕಂಥ ಮಾತುಗಳು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಾದ್ಯಂತ ಕೇಳಿ ಬರ್ತಾ ಇದ್ದಾವೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಅಲ್ಲಿರ್ತಕ್ಕಂಥ ಮತದಾರರು ಯಾವುದೇ ಅಭ್ಯರ್ಥಿಯನ್ನ ಎಷ್ಟು ಒಂದು ಪರ್ಸೆಂಟೇಜ್ ಅಲ್ಲಿ ನೋಡ್ತಾರೋ ಅದಕ್ಕಿಂತ ಡಬಲ್ ದೇಶದ ಹಿತವನ್ನ, ನರೇಂದ್ರ ಮೋದಿ ಅವರನ್ನ, ಬಿಜೆಪಿ ಪಕ್ಷವನ್ನ ನೋಡಿ ಮತ ಹಾಕ್ತಕ್ಕಂಥ ಮತದಾರರಲ್ಲಿದ್ದಾರೆ. ಖಂಡಿತವಾಗ್ಲೂ ಈಶ್ವರಪ್ಪನವರ ಪಕ್ಷೇತರ ಸ್ಪರ್ಧೆ ರಾಘವೇಂದ್ರ ಅವರ ಗೆಲುವಿಗೆ ಯಾವುದೇ ರೀತಿಯ ಅಡ್ಡಿ ಆಗೋಲ್ಲ ಅಂತಕ್ಕಂಥದ್ದೇ ಈಗ ಅಲ್ಲಿ ಮತದಾರರು ಮಾತಾಡ್ಕೊಳ್ತಿರ್ತಕ್ಕಂಥ ಮಾತುಗಳು. ಇವತ್ತು ಶಿವಮೊಗ್ಗದಲ್ಲಿ ನಡೆದಂತಹ ನರೇಂದ್ರ ಮೋದಿ ಅವರ ಕಾರ್ಯಕ್ರಮದಲ್ಲಿ ಸೇರಿದ್ದಂತಹ ಜನ ಇದಕ್ಕೊಂದು ಸಾಕ್ಷಿ ಅಂದ್ರೆ ತಪ್ಪಾಗೋದಿಲ್ಲ. ಖಂಡಿತವಾಗ್ಲೂ ಈಶ್ವರಪ್ಪನವರು ಒಂದು ವೇಳೆ ಪಕ್ಷಕ್ಕೆ ವಾಪಸ್ಸಾಗದೆ ಈ ಪಕ್ಷದ ವಿರುದ್ಧ ಹೋಗಿದ್ದೆ ಆದ್ರೆ ಅಂಗೈ ತೋರಿಸಿ ಅಮಂಗ್ಲು ಅನ್ಸ್ಕೊಂಡ್ರು ಅಂತಕ್ಕಂಥ ಭಾವನೆ ಆಗೋದು ಸಹಜ.
ಈಗಾಗಲೇ ಈಶ್ವರಪ್ಪನವರ ಮನವೊಲಿಕೆಗೆ ಬಿಜೆಪಿಯ ರಾಜ್ಯ ಹಾಗೂ ರಾಷ್ಟ್ರೀಯ ನಾಯಕರ ಮಟ್ಟದಲ್ಲಿ ಬಹುತೇಕ ಒಂದು ಮನವೊಲಿಕೆ ಕಾರ್ಯದಲ್ಲಿ ತೊಡಕೊಂಡಿದ್ದಾರೆ ನಾಯಕರು. ಆದರೆ ಇದ್ಯಾವಕ್ಕೂ ಕೂಡ ಈಶ್ವರಪ್ಪನವರು ಸೊಪ್ಪಾಗ್ತಾ ಇಲ್ಲ. ಒಂದು ವೇಳೆ ಈಶ್ವರಪ್ಪನವರು ದೃಢ ನಿರ್ಧಾರವನ್ನು ಮಾಡಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದೇ ಆದ್ರೆ ಅತ್ಯಂತ ಹೀನಾಯ ಸೋಲನ್ನ ಕಾಣ್ತಾರೆ. ಅಷ್ಟೇ ಅಲ್ಲ, ಠೇವಣಿ ಕೂಡ ಕಳ್ಕೊಳ್ಳೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತಕ್ಕಂಥ ಮಾತುಗಳು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಾದ್ಯಂತ ಕೇಳಿ ಬರ್ತಾ ಇದ್ದಾವೆ. ಈಶ್ವರಪ್ಪನವರ ಈ ಬಂಡಾಯಕ್ಕೆ ಅಸಲಿ ಕಾರಣ ನಾನು ಆಗ್ಲೇ ಹೇಳ್ದಂಗೆ ಇದು ಕೂಡ ಸ್ವಾರ್ಥ ರಾಜಕಾರಣದ ಮುಂದುವರೆದ ಭಾಗ. ತನ್ನ ಮಗನಿಗೆ ರಾಜಕೀಯ ನೆಲೆಯನ್ನ ಕಂಡುಕೊಳ್ಬೇಕು, ನಾನು ಇರ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಮಗನನ್ನ ರಾಜಕೀಯವಾಗಿ ಮುಂಬೆಳಕಿಗೆ ತರಬೇಕು ಅನ್ನಕ್ಕಂಥ ಒಂದೇ ಒಂದು ಕಾರಣಕ್ಕೆ ಈಶ್ವರಪ್ಪನವರು ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಇದು ಬಿಟ್ಟರೆ ಬೇರೆ ಏನೂ ಇಲ್ಲ. ಪಕ್ಷ ನನ್ನ ತಾಯಿ ಅಂತ ಹೇಳ್ತಕ್ಕಂಥ ಈಶ್ವರಪ್ಪನವರು ಇದೀಗ ಪಕ್ಷದ ನಿರ್ಣಯದ ವಿರುದ್ಧವೇ ಒಂದು ಚುನಾವಣೆ ಸ್ಪರ್ಧೆ ಮಾಡ್ತಕ್ಕಂಥ ನಿರ್ಧಾರ ತೆಗೆದುಕೊಂಡಿರ್ತಕ್ಕಂಥ ಇದು ಪಕ್ಷದ್ರೋಹವಲ್ಲದೆ ಮತ್ತೇನು? ದಯವಿಟ್ಟು ಈಶ್ವರಪ್ಪನವರ ಈ ನಿರ್ಧಾರದ ಕುರಿತು ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇನು ನನ್ನ HoLi news ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.